ನನ್ನ ಒಂದು ಗುರಿ ಏನಾಗಿದೆ ಒಂದು ಐದರಿಂದ ಹತ್ತು ಸಾವಿರ ಮಕ್ಕಳಿಗೆ ನಾನು ಇಂಡಸ್ಟ್ರಿ ಮಿನಿಸ್ಟರ್ ಆಗಿ ಆ ಮಕ್ಕಳಿಗೆ ಉದ್ಯೋಗವನ್ನು ಕೊಡಿಸಿದ್ರೆ ನಾನು ಉದ್ಯೋಗ ಕೈಗಾರಿಕೆ ಸಚಿವನಾಗಿದ್ದಕ್ಕೆ ಒಂದು ಸಾರ್ಥಕ ಆಗ್ತದೆ ಕ್ಯಾಂಪಾ ಕೋಲಾ ಇವತ್ತು ಏನು ರಿಲಯನ್ಸ್ ಗ್ರೂಪ್ ಅವರು ಇಲ್ಲಿ ಒಂದು ಸಾವಿರದ ಆರ್ನೂರು ಕೋಟಿ ರೂಪಾಯಿ ದಿವಸ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದಾರೆ ಅವರಿಗೆ ನಾವು ಜಾಗ ಮಕ್ಕಳು ಕೊಟ್ಟಿದ್ವಿ ಮುಳುವಾರದಲ್ಲಿ ಅದ್ರ ಜೊತೆಗೆ ನಾಲ್ಕುನೂರ ಐವತ್ತು ಕೋಟಿ ಅಂದ್ರೆ ಸುಮಾರು ಎರಡು ಸಾವಿರದ ಐವತ್ತು ಕೋಟಿ ರೂಪಾಯಿ ಅಷ್ಟು ಬಂಡವಾಳವನ್ನು ಸಾವಿರ ಮಾಡ್ತಾ ಇದ್ದಾರೆ ಸಾವಿರಾರು ಮಕ್ಕಳಿಗೆವತ್ತು ಉದ್ಯೋಗ ಸಿಗ್ತಾ ಇದೆ ಸ್ವಿಜ್ಲೋ ಅಂತವರು ಈಗಾಗಲೇ ಅವರು ವಿಂಡ್ ಮೇಲೆ ವಿಂಡ್ ಇರ್ತದಲ್ಲ ವಿಂಡ್ ಗ್ಲೇಡ್ಸ್ ಮ್ಯಾನುಫ್ಯಾಕ್ಚರಿಂಗ್ ಅದಕ್ಕೆ ಅತಿಯಾದ ದೊಡ್ಡದಾದಂತ ಒಂದು ಬ್ಲೇಡ್ ಅನ್ನ ಸ್ಟಾರ್ಟಿಂಗ್ ಓಪನ್ ಮಾಡ್ಲಿಕ್ಕೆ ಮುನ್ನೂರ ಅರವತ್ತು ಕೋಟಿ ಅನ್ನ ಇನ್ವೆಸ್ಟ್ ಮಾಡ್ತಾರೆ ಸುಮಾರು ಎರಡು ಸಾವಿರ ಜನಷ್ಟು ಉದ್ಯೋಗವನ್ನು ಕೊಡ್ತೀವಿ ಅನ್ಸಿ ಹೇಳಿದೆ ರಿನ್ಯೂ ಪವರ್ ಸೋಲಾರ್ ಸೆಲ್ಫ್ ಮ್ಯಾನುಫ್ಯಾಕ್ಚರಿಂಗ್ ಆಗಿ ನಾಲ್ಕು ಸಾವಿರದ ಏಳ್ನೂರು ಕೋಟಿ ರೂಪಾಯಿ ಸಹ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದಾರೆ ವಿಜಯಪುರ ಜಿಲ್ಲೆಯಲ್ಲಿ ಆಮೇಲೆ ಹಿಂದೂಸ್ತಾನ್ ಕೋಕೋ ಕೋಲಾ ಲಿಮಿಟೆಡ್ ಅವರು ಕೂಡ ಒಂದು ಬಾಟ್ಲಿಂಗ್ ಪ್ಲಾಂಟ್ ಅನ್ನ ಬಾಟ್ಲಿಂಗ್ ಪ್ಲಾಂಟ್ ಅನ್ನು ಅವರು ಸಾವಿರ ಕೋಟಿ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದಾರೆ ಟಾಟಾ ಪವರ್ ಸೋಲಾರ್ ಅವರು ಕೂಡ ಮ್ಯಾನುಫ್ಯಾಕ್ಚರಿಂಗ್ ಇದು ಸೋಲಾರ್ ಸೆಲ್ಸ್ ಗೆ ಹತ್ತು ಗಿಗಾವಾಟ್ ಕೆಪಾಸಿಟಿ ಸೋಲಾರ್ ಮುಂದೆ ವರ್ಷದಲ್ಲಿ ಮಾಡ್ತಾ ಇದ್ದಾರೆ ವಿಂಗ್ಸ್ ವಿಟಾರ ಇದು ಒಂದು ಮಹತ್ವದ ಕಂಪನಿ ನಮ್ಗೆ ಯಾಕಂದ್ರೆ ಅಗ್ರಿಕಲ್ಚರ್ ಬೇಸ್ಟ್ ಏನಾದ್ರೆ ಪಲ್ಸ್ ಪ್ರೊಸೆಸಿಂಗ್ ಅದೆಲ್ಲ ನಮ್ಮಲ್ಲಿ ತೊಗರಿ ಗಿಗ್ರಿ ಪಲ್ಸಿಸ್ ಇದಾವೆ ಈ ಕಾಲುಗಳೇನಿದಾವಲ್ಲ ವಿಜಯಪುರ ಆಗಲಿ ಗುಲ್ಬರ್ಗ ಆಗಲಿ ವಿಟೈರ ವರ್ಲ್ಡ್ ನಂಬರ್ ಒನ್ ಜಗತ್ನಲ್ಲಿ ನಂಬರ್ ಒನ್ ಕಂಪನಿ ಅವರು ಇಲ್ಲಿ ಬಂದು ತಮ್ಮ ಪಲ್ಸ್ ಪ್ರೊಸೆಸಿಂಗ್ ಯೂನಿಟ್ ಅನ್ನು ಹಾಕಿದ ಮೇಲೆ ನಮ್ಮ ರೈತರಿಗೆ ಒಂದು ಸೈನು ತೊಗರಿ ಇರಬಹುದು ಇತ್ಯಾದಿ ಆ ಕಾಳುಗಳಿಗೆ ಒಳ್ಳೆ ಅಂತಾರಾಷ್ಟ್ರೀಯ ಮಟ್ಟದ ಒಂದು ರೇಟ್ ಅನ್ನ ಅವ್ರಿಗೆ ಸಿಗ್ತದೆ ಅದನ್ನ ಪ್ರೊಸೆಸ್ ಮಾಡುವಂತದ್ದು ಕೂಡ ಇಲ್ಲಿ ಇದಾಗ್ತದೆ ಇನ್ವೆಸ್ಟ್ಮೆಂಟ್ ಸಣ್ಣ ಇರಬಹುದು ಮುನ್ನೂರ ಐವತ್ತು ಕೋಟಿ ರೂಪಾಯಿ ಬಟ್ ಅದು ಬಹಳ ಮಹತ್ವದ ಟಾಪ್ ಕಂಪನಿ ಇದೆ ಅದೇ ರೀತಿ ಮೆಲ್ ಸ್ಟಾರ್ ಇವತ್ತು ನಮ್ಮಲ್ಲಿ ಒಂದು ಫ್ಲೈಟ್ ಟ್ರೈನಿಂಗ್ ಕೂಡ ನಮ್ಮ ಏರ್ಪೋರ್ಟ್ ಅಲ್ಲಿ ಫ್ಲೈಟ್ ಒಂದು ಆಸಕ್ತಿಯನ್ನು ತೋರಿಸಿದೆ ಮತ್ತು ನಮ್ಮ ಏರ್ಪೋರ್ಟ್ ಪಕ್ಕದ ಜಾಗದಲ್ಲಿ ಆರ್ ಕೆಎಸ್ ಅಲೋಟ್ಮೆಂಟ್ ತರ ಮೂಲಕ ಹೆಕ್ಸಾ ಕ್ಯಾಂಡಿನೆಟ್ ಸೊಲ್ಯೂಷನ್ಸ್ ಅಂತ ರಿನೂಬಲ್ ಎನರ್ಜಿ ಎಂಟು ಸಾವಿರ ಕೋಟಿ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದೆ ಗ್ರಾಸಿನ್ ಅವರು ಪೇಂಟಿಂಗ್ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಸಲುವಾಗಿ ನಮ್ಮ ಜೊತೆ ಚರ್ಚೆ ಮಾಡ್ತಾ ಇದ್ದಾರೆ ಸೈಜ್ ಆಫ್ ಇನ್ವೆಸ್ಟ್ಮೆಂಟ್ ಕನ್ಫರ್ಮ್ ಮಾಡ್ತಾ ಇದ್ದಾರೆ ಮತ್ತು ಪೋಟಾರ್ ಗುಪ್ ಅವರು ನ್ಯೂ ಪೈಪ್ಸ್ ಮ್ಯಾನುಫ್ಯಾಕ್ಚರಿಂಗ್ ನಮ್ಮ ವಿಜಯಪುರ್ ಬೇರೆ ಕನ್ಸಿಡರ್ ಮಾಡ್ತಾ ಇದ್ದಾರೆ ಗೇಮ್ಸ್ ಅಂತ ಹೇಳಿ ಸಮಯ ಕಂಡಕ್ಟರ್ ಇಲೆಕ್ಟ್ರಾನಿಕ್ಸ್ ಮ್ಯಾನುಫ್ಯಾಕ್ಚರ್ ಒಂದು ದೊಡ್ಡ ಕಂಪನಿ ಮೈಸೂರಿನಲ್ಲಿ ಇದ್ದಾರೆ ಈಗ ಅವರು ಮೊನ್ನೆ ನಾನು ಹೋಗಿ ಭೇಟಿ ಕೊಟ್ಟಾಗ ಇವತ್ತು ಬಲ್ವೇ ಒಂದು ಎರಡು ಹಂತದಲ್ಲಿ ಎರಡು ಪ್ರೊಜೆಕ್ಟ್ಸ್ ಮಾಡ್ತಾ ಇದ್ದಾರೆ ಹೋಳ್ವಾರದಲ್ಲಿ ನಾನು ಹೇಳಿದ್ರೆ ನಿಮ್ ಬರ್ರಿ ನಿಮ್ಗೆ ಜಾಗ ಕೊಡ್ತೀವಿ ನೀವ್ ಏನ್ ಕನ್ಸೆಷನ್ ಕೇಳ್ತೀರ ಭೂಮಿಗೆ ಲ್ಯಾಂಡ್ ಪ್ರೈಸ್ ನ ನೀವು ಏನ್ ಕನ್ಸಿಷನ್ ಕೇಳಿದ್ರೆ ಕನ್ಸೆಷನ್ ಕೊಡ್ತೀರಾ ಯಾಕಂದ್ರೆ ಆ ಜಿಲ್ಲಾ ಅವ್ರಿಗೆ ಇದೀನಿ ಅಲ್ಲಿ ನಿಮ್ಗೆ ಲ್ಯಾಂಡ್ ಗಿನ್ ನಾನು ಎಲ್ಲಾನು ಕೂಡ ಕೊಡ್ತೀನಿ ಬನ್ನಿ ಅಂತ ಹೇಳಿದ್ರೆ ಅವ್ರು ಬಹಳ ಸಕಾರಾತ್ಮಕವಾಗಿ ಸ್ಪಂದನೆ ಮಾಡಿದ್ರೆ ಕೇನ್ಸ್ ಕೂಡ ಅದ್ ಸರಿ ಬರ್ತದೆ ಅಂದ್ರೆ ಮೈಸೂರ್ ಸಾಗರ್ ಸೋಪು ಅಂತ ಬರ್ತಾ ಇದೆ ಅದೊಂದು ಫ್ರೆಸ್ಟ್ ಒಂದು ಹೇಳ್ ಇದೆ ಆಮೇಲೆ ಫುಡ್ ಪಾರ್ಕ್ ದಿವಸ ವರ್ಕಿಂಗ್ ಔಟ್ ಅಂದ್ರೆ ಫುಡ್ ಪಾರ್ಕ್ ಅಲ್ಲಿ ಫುಡ್ ಪ್ರೊಸೆಸಿಂಗ್ ಆಗಬೇಕು ಈ ವಿಚಾರ ಒಂದು ಬರ್ತದೆ